ಈ ಬಿಜೆಪಿಯವರು ಜೆಡಿಎಸ್ನವರು ಇದ್ದಾರಲ್ಲ, ಅವರು ಅಧಿಕಾರದಲ್ಲಿದ್ದಾಗ ಏನೂ ಮಾಡಲಿಲ್ಲ, ಆದ್ರೆ ಟೀಕೆ ಮಾತ್ರ ಬಿಡೋದಿಲ್ಲ, ಸುಳ್ಳು ಹೇಳೋದು ಮಾತ್ರ ಬಿಡೋದಿಲ್ಲ. ಅದಕ್ಕೆ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ, ಈಗ ಬಿಜೆಪಿಯವರು ಜೆ ಡಿ ಎಸ್ನವರು ಒಂದು ಬಹಳ ಕೆಟ್ಟದಾಗಿ ಚಾರ್ಜ್ ಶೀಟ್ ಅನ್ನ ಹಾಕಿದ್ದಾರೆ, ಚಾರ್ಜ್ ಶೀಟ್ ಅಂತ ಹೇಳಿದ್ದಾರೆ. ಅದರಲ್ಲಿ it's a full of lies, ಬರೀ ಸುಳ್ಳುಗಳೇ ಸುಳ್ಳುಗಳೇ. ಈಗ ನೀವೆಲ್ಲ ನಿಮ್ಮ ಎದುರುಗಡೆನೆ ಶಂಕುಸ್ಥಾಪನೆ ಉದ್ಘಾಟನೆ ಮಾಡಿದ್ದೀವಿ. ಇವೆಲ್ಲ ಸುಳ್ಳ? ಸುಳ್ಳೇನ್ರಿ? ಆ ಅವ್ರಿಗೆ ನಾಚಿಕೆ ಆಗಲ್ವಾ? ಮಾನ ಮರ್ಯಾದೆ ಏನಾರು ಇದ್ರೆ ಸುಳ್ಳು ಹೇಳ್ಬೇಕಾದ್ರೂ ಕೂಡ ಬಹಳ ವರ್ಷ ರಾಜಕೀಯದಲ್ಲಿ ಇರ್ತಾರೆ. ಅಶೋಕ ಬಹಳ ವರ್ಷದಿಂದ ರಾಜಕೀಯದಲ್ಲಿ ಇರ್ತಾರೆ, ಕುಮಾರಸ್ವಾಮಿ ಬಹಳ ವರ್ಷದಿಂದ ರಾಜಕೀಯದಲ್ಲಿ ಇದ್ದಾನೆ. ಆಮೇಲೆ ಎಂಥವ್ರವರು ಆ ಚೆಲುವಾದಿ ನಾರಾಯಣ ಸ್ವಾಮಿ, ವಿಜಯೇಂದ್ರ, ಇವರೆಲ್ಲರೂ, ಯಡಿಯೂರಪ್ಪ, ಇವರೆಲ್ಲ ಬಹಳ ವರ್ಷಗಳಿಂದ ರಾಜಕೀಯದಲ್ಲಿ ಇದ್ದು ಜನಗಳಿಗೆ ಸುಳ್ಳು ಹೇಳಿದ್ರೆ ಸುಳ್ಳು ಹೇಳಿದ್ರೆ ಅವ್ರಿಗೆ ಅರ್ಥ ಆಗ್ಬಿಡ್ತದೆ, ಸುಳ್ಳು ಅಂತಕ್ಕಂಥದ್ದು ಅರ್ಥ ಆಗ್ಬಿಡ್ತದೆ. ನೀವು ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ಸುಳ್ಳು ನಿಜನ ಹೇಳಿ ನೀವೇ. ಆ ಸುಳ್ಳಲ್ವಾ? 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 ಈಗ ನಾವು ಐದು ಗ್ಯಾರಂಟಿ ಯೋಜನೆಗಳನ್ನ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೊಟ್ಟಿದ್ದೋ. ಶಕ್ತಿ ಯೋಜನೆ, ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಅನ್ನಭಾಗ್ಯ, ಯುವ ನಿಧಿ, ಅವೆಲ್ಲ ಜಾರಿಯಾಗಿದ್ದಾವೋ ಇಲ್ಲ? ನಾನು ಇಲ್ಲಿ ಹೆಣ್ಮಕ್ಳೆಲ್ಲ ಕೂತಿದ್ದಾರೆ, ನೀವೆಲ್ಲ ಫ್ರೀಯಾಗಿ K S R T C ಬಸ್ನಲ್ಲಿ ತಿರುಗಾಡ್ತಾ ಇದ್ದೀರೋ ಇಲ್ವಾ? ಎಲ್ಲರೂ ಫ್ರೀಯಾಗಿ ತಿರುಗಾಡ್ತಾರೆ K S R T C ಬಸ್ನಲ್ಲಿ. ಇದನ್ನ ಸುಳ್ಳು ಅಂತ ಹೆಂಗೆ ಹೇಳ್ತಾರೆ? ಯಾವ ನಾಲ್ಗೆನಲ್ಲಿ ಹೇಳ್ತಾರೆ ಅವರು? ಕರ್ನಾಟಕದಲ್ಲಿ ಏಳು ಕೋಟಿ ಜನರಿದ್ದಾರೆ. ಏಳು ಕೋಟಿ ಜನರಲ್ಲಿ ಮುನ್ ಮೂರುವರೆ ಕೋಟಿ ಮಹಿಳೆಯರಿದ್ದಾರೆ. ಆ ಮೂರುವರೆ ಕೋಟಿ ಮಹಿಳೆಯರು ಕೂಡ ಯಾವುದೇ ಧರ್ಮ ಇಲ್ಲೇನೆ, ಯಾವುದೇ ಜಾತಿ ಇಲ್ಲೇನೆ, ಯಾವುದೇ ಅಂತಸ್ತಿಲ್ಲೇನೆ, ಶ್ರೀಮಂತರು ಬಡವರು ಅನ್ನೋದಿಲ್ಲ, ಎಲ್ಲ ಮಹಿಳೆಯರು ಕೂಡ ಫ್ರೀಯಾಗಿ ಬಸ್ನಲ್ಲಿ ತಿರುಗಾಡಬಹುದು. ಇದು ಹಿಂದೆ ಯಾವಾಗಾರು ಮಾಡಿದ್ರ?
ಬಿಜೆಪಿ ಸರ್ಕಾರ ಮಾಡಿತ್ತಾ? ಮಾಡಿರ್ಲಿಲ್ಲ. ಇವತ್ತು ಸುಮಾರು ಐನೂರು ಕೋಟಿ ಐನೂರು ಕೋಟಿ ಮಹಿಳೆಯರು ಫ್ರೀಯಾಗಿ ಬಸ್ನಲ್ಲಿ ಓಡಾಡಿದ್ದಾರೆ. ಪ್ರತಿದಿನ ಸುಮಾರು ಅರವತ್ತರಿಂದ ಅರವತ್ತೈದು ಲಕ್ಷ ಜನ ಮಹಿಳೆಯರು ಇವತ್ತು ಬಸ್ನಲ್ಲಿ ಫ್ರೀಯಾಗಿ ಓಡಾಡ್ತಾ ಇದ್ದಾರೆ. ಅವ್ರ ನೆಂಟರ ಮನೆಗಳಿಗೆ ಹೋಗ್ಬೋದು, ಅವ್ರ ಕೆಲಸ ಮಾಡ್ತಕ್ಕಂಥ ಜಾಗಗಳಿಗೆ ಹೋಗ್ಬೋದು, ದೇವಸ್ಥಾನಗಳಿಗೆ ಹೋಗ್ಬೋದು, ಯಾತ್ರಾ ಸ್ಥಳಗಳಿಗೆ ಹೋಗ್ಬೋದು ಅಲ್ವಾ? ಯಾವುದೇ ಜಾಗಕ್ಕೆ ಹೋಗ್ಬೋದು. ನನಗೆ ಒಂದು ಪತ್ರ ಬರೆದಿದ್ರು ವೀರೇಂದ್ರ ಹೆಗ್ಗಡೆಯವರು, ಪತ್ರ ಬರೆದಿದ್ರು. ನಾನು ಈ ಶಕ್ತಿ ಯೋಜನೆ ಜಾರಿಯಾದ ಮೇಲೆ ಒಂದು ಪತ್ರ ಬರೆದಿದ್ರು. ಏನಂತ ಬರೆದಿದ್ರು ಅಂತಂದ್ರೆ, ಸಿದ್ದರಾಮಯ್ಯನವರೇ, ನಿಮ್ಮ ಸರ್ಕಾರ ಬಂದು, ಅವರು ಈಗ ಬಿ ಜೆ ಪಿ ರಾಜ್ಯಸಭಾ ಸದಸ್ಯರು, ಅವರು ಪತ್ರ ಬರೆದಿದ್ದದು, ನೀವು ಎಲ್ಲ ಹೆಣ್ಮಕ್ಳಿಗೆ ಫ್ರೀಯಾಗಿ ಬಸ್ ಬಸ್ನಲ್ಲಿ ತಿರುಗಾಡ್ತಕ್ಕಂಥ ಓಡಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀರಿ. ಇದರಿಂದ ನೀವು ಫ್ರೀ ಮಾಡೋದ್ರಿಂದ ನಮ್ಮ ದೇವಸ್ಥಾನಕ್ಕೆ ಬರ್ತಕ್ಕಂಥ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗಿದೆ, ದೇವಸ್ಥಾನದ ಆದಾಯ ಜಾಸ್ತಿ ಆಗಿದೆ. ಇದನ್ನ ವೀರೇಂದ್ರ ಹೆಗ್ಗಡೆಯವರು ಬರೆದಿದ್ದಂಥದ್ದು. ಆಮೇಲೆ ಇದನ್ನು ಯಾವಾಗ ಜಾರಿ ಮಾಡಿದೋ ನಾವು? ನಾವು ಮೇ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಧಿಕಾರಕ್ಕೆ ಬಂದು, ಮೊನ್ನೆ ತಾನೇ ಹೊಸಪೇಟೆನಲ್ಲಿ ಎರಡು ವರ್ಷ ತುಂಬಿದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಸುಮಾರು ಮೂರರಿಂದ ನಾಲ್ಕು ಲಕ್ಷ ಜನ ಬಂದಿದ್ರು. ಮೂರರಿಂದ ನಾಲ್ಕು ಲಕ್ಷ ಜನ ಬಂದಿದ್ರು. ಬಹುಶಃ ಅದು ಸರ್ಕಾರಿ ಕಾರ್ಯಕ್ರಮ, ಅಷ್ಟೊಂದು ದೊಡ್ಡ ಕಾರ್ಯಕ್ರಮ ಯಾವಾಗಲೂ ಕೂಡ ನಡೆದಿರಲಿಲ್ಲ. ನಾನು ಅದನ್ನೇ ಇದು ಬಹಳ ದೊಡ್ಡ ಕಾರ್ಯಕ್ರಮ ಅಂತೇಳಿ ಅವತ್ತು ಹೇಳಿದೆ. ಸುಮಾರು ಒಂದೂವರೆ ಲಕ್ಷ ಜನ ಒಳಗಡೆ ಬಂದಿದ್ರು, ಇನ್ನ ಎರಡು ಲಕ್ಷ ಜನ ಹೊರಗಡೆ ಇದ್ರು, ಒಳಗಡೆ ಬರಕ್ಕಾಗ್ಲಿಲ್ಲ. ಸುಮಾರು ಎಂಟತ್ತು ಕಿಲೋಮೀಟರ್ಗಳವರೆಗೆ ಜನ ಇದ್ರು. ನಾನು ಹೇಳ್ತಾ ಇದ್ದೀನಿ, ಇವರು ಬಿಜೆಪಿಯವರು ಜನಾಕ್ರೋಶ, ಜನ ಆಕ್ರೋಶ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಬೆಲೆಗಳೆಲ್ಲ ಏರಿಸ್ಬಿಟ್ಟಿದ್ದೀರಿ, ನಾವು ಅಭಿವೃದ್ಧಿ ಕೆಲಸಗಳು ನಡೀತಾ ಇಲ್ಲ, ಅದಕ್ಕೋಸ್ಕರ ಜನ ಆಕ್ರೋಶ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ನಾನು ಹೇಳ್ತೀನಿ, ರಾಜಕೀಯ ಕಾರಣಕ್ಕೋಸ್ಕರ ಬಿಜೆಪಿಯವ್ರಿಗೆ ಹೊಟ್ಟೆ ಉರಿ, ಬಿಜೆಪಿಯವ್ರಿಗೆ ಹೊಟ್ಟೆ ಉರಿ. ಯಾಕಂತಂದ್ರೆ ಅವರು ನಾಲ್ಕು ವರ್ಷ ಏನೂ ಮಾಡಲಿಲ್ಲ. ನಾವು ಮೇ ಇಪ್ಪತ್ತನೇ ತಾರೀಕು ಅಧಿಕಾರಕ್ಕೆ ಬಂದು ಜೂನ್ ಹನ್ನೊಂದನೇ ತಾರೀಕಿಗೆ ಶಕ್ತಿ ಯೋಜನೆಯನ್ನು ಜಾರಿ ಕೊಟ್ಟು, ಜೂನ್ ಹನ್ನೊಂದನೇ ತಾರೀಕಿಗೆ ಶಕ್ತಿ ಯೋಜನೆಯನ್ನು ಜಾರಿ ಕೊಟ್ಟು, ಅದಲ್ಲದೆ ಜುಲೈ ತಿಂಗಳಲ್ಲಿ ಅನ್ನಭಾಗ್ಯ ಕಾರ್ಯಕ್ರಮ, ಗೃಹ ಜ್ಯೋತಿ ಕಾರ್ಯಕ್ರಮಗಳನ್ನು ಜಾರಿ ಕೊಟ್ಟು, ಆಗಸ್ಟ್ ತಿಂಗಳಲ್ಲಿ ಮೈಸೂರಿನಲ್ಲಿ ಮೈಸೂರಿನಲ್ಲಿ ಕಾರ್ಯಕ್ರಮ ಮಾಡಿದರು. ರಾಹುಲ್ ಗಾಂಧಿಯವರು, ಖರ್ಗೆಯವರು, ಡಿ ಕೆ ಶಿವಕುಮಾರ್ ಅವರು, ನಾನು ಎಲ್ಲ ಇದ್ದು, ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತೆ ನಮ್ಮ ಎಲ್ಲ ಮಿನಿಸ್ಟ್ರುಗಳು ಕೂಡ ಇದ್ರು. ಅವತ್ತು ಆಗಸ್ಟ್ ಮೊದಲನೇ ವಾರದಲ್ಲಿ ಗೃಹ ಲಕ್ಷ್ಮಿ, ಆಗಸ್ಟ್ ಮೊದಲನೇ ವಾರ ಎರಡು ಸಾವಿರದ ಇಪ್ಪತ್ತ್ಮೂರು, ಆಗ ಆ ಕಾರ್ಯಕ್ರಮವನ್ನು ಜಾರಿ ಕೊಟ್ಟು, ಯುವ ನಿಧಿ ಕಾರ್ಯಕ್ರಮವನ್ನು ಶಿವಮೊಗ್ಗದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಜನವರಿ ತಿಂಗಳಲ್ಲಿ ಜಾರಿ ಕೊಟ್ಟು, ಇವೆಲ್ಲ ಇವೆಲ್ಲಕ್ಕೂ ಎಷ್ಟು ದುಡ್ಡು ಖರ್ಚಾಯಿತು ಗೊತ್ತಾ? ಐವತ್ತೆರಡು ಸಾವಿರ ಕೋಟಿ ರೂಪಾಯಿ. ಐವತ್ತೆರಡು ಸಾವಿರ ಕೋಟಿ ರೂಪಾಯಿ. ಇಲ್ಲಿವರೆಗೆ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚಾಗಿರ್ತಕ್ಕಂಥ ಹಣ ತೊಂಬತ್ತು ಸಾವಿರ ಕೋಟಿ, ತೊಂಬತ್ತು ಸಾವಿರ ಕೋಟಿ. ಅದಲ್ಲದೆ ಅರವತ್ತು ಸಾವಿರ ಕೋಟಿಗೆ ಓಲ್ಡ್ ಏಜ್ ಪೆನ್ಷನ್ನು, ವಿಧವಾ ಪೆನ್ಷನ್ನು, ಬೇರೆ ಬೇರೆ ಪೆನ್ಷನ್ಗಳು, ಆ ವಿದ್ಯುತ್ ಶಕ್ತಿ ಸಬ್ಸಿಡಿ, ಇವನ್ನೆಲ್ಲ ಕೊಡ್ತಕ್ಕಂಥದ್ದು ಒಂದು ಲಕ್ಷದ ಹನ್ನೆರಡು ಸಾವಿರ ಕೋಟಿ ರೂಪಾಯಿಗಳಿಗೆ ನಾವು ಜನರಿಗೆ ಉಚಿತವಾಗಿ ಕೊಡ್ತಾ ಇದ್ದೀವಿ. ಈಗ ನೋಡಿ, ಇಲ್ಲಿ ಎರಡು ಕೋಟಿ ಆರು ಲಕ್ಷ, ಎರಡು ಕೋಟಿ ಆರು ಲಕ್ಷ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು, ಬೇರೆ ಬೇರೆ ಇಲಾಖೆಯಲ್ಲಿ ಸವಲತ್ತುಗಳನ್ನು ಜನರಿಗೆ ಕೊಟ್ಟಿದ್ದೇವೆ. ಎರಡು ಕೋಟಿ ಆರು ಲಕ್ಷ ರೂಪಾಯಿಗಳ ಸವಲತ್ತುಗಳನ್ನು ಜನರಿಗೆ ಕೊಟ್ಟಿದ್ದೇವೆ. ಇವೆಲ್ಲ ದುಡ್ಡಿಲ್ಲದೆ ಕೊಡಕ್ಕಾಗತ್ತಾ?
ಆದ್ರೆ ಒಂದು ಮಾತನ್ನ ಹೇಳಲೇಬೇಕಾಗ್ತದೆ, ಉತ್ತರ ಕರ್ನಾಟಕದಲ್ಲಿ ಇವು ಈ ಸ- ಆ, ಸಲಕರಣೆಗಳು, ಯಂತ್ರೋಪಕರಣಗಳು, ವ್ಯವಸಾಯದ ಯಂತ್ರೋಪಕರಣಗಳು ಹೆಚ್ಚು ಬಳಸ್ತಾರೆ. ಇಲ್ಲಿ ನಮ್ಮಲ್ಲಿ ಬಳಸ್ತಕ್ಕಂಥದ್ದು ಕಡಿಮೆ. ಇಲ್ಲೂ ಕೂಡ ಯಂತ್ರೋಪಕರಣಗಳನ್ನ ಬಳಸಬೇಕು. ಕೃಷಿನಲ್ಲಿ ಹೆಚ್ಚು ಉತ್ಪಾದನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಉತ್ತಮವಾದಂಥ ಬೀಜ ಕೊಡ್ತೀವಿ, ಗೊಬ್ಬರ ಕೊಡ್ತೀವಿ, ಔಷಧಿ ಕೊಡ್ತೀವಿ, ಯಂತ್ರೋಪಕರಣಗಳನ್ನ ಕೊಡ್ತೀವಿ. ಇದರಲ್ಲಿ ಜನರಲ್ಸ್ಗೆ, ಜನರಲ್ ಜನರಲ್ ಸಾರ್ ರೈತರಿಗೆ, ಆ ಜನರಲ್ ರೈತರಿಗೆ ಐವತ್ತು ಇವತ್ತು ಕೆ ಆರ್ ನಗರ ಪಟ್ಟಣದಲ್ಲಿ ರವಿಶಂಕರ್ ಅವರ ಅಧ್ಯಕ್ಷತೆಯಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು ಆದಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರ, ರೇಷ್ಮೆ ಮತ್ತು ಪಶುಸಂಗೋಪನೆ ಸಚಿವರಾದಂಥ ಕೆ ವೆಂಕಟೇಶ್ ಅವರ, ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರ, ಸಣ್ಣ ನೀರಾವರಿ ಇಲಾಖೆಗಳ ಸಚಿವರಾದಂಥ ಶ್ರೀ ಬೋಸರಾಜು ಅವರ, ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಶ್ರೀ ರವಿಶಂಕರ್ ಅವರ, ಶಾಸಕರಾದಂಥ ಹುಟ್ಟೋದ್ರವರೆಲ್ಲ ಯಾರ್ಯಾರು? ಯಾಕೆ ಆ? ಮೇಲ್ಮನೆಯ ಸದಸ್ಯರಾದಂಥ ಡಾಕ್ಟರ್ ತಿಮ್ಮಯ್ಯ ಅವರೇ, ನಾನು ಬೈರತಿ ಸುರೇಶನ್ನೇ ಮರೆತುಬಿಟ್ಟಿದ್ದೆ, ನಗರಾಭಿವೃದ್ಧಿ ಸಚಿವರಾದಂಥ ಬೈರತಿ ಸುರೇಶ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ, ಕೆ ಆರ್ ನಗರ ಪುರಸಭೆ ಅಧ್ಯಕ್ಷರಾದಂಥ ಶಿವಕುಮಾರ್ ಅವರೇ, ಬಹಳ ಗ್ಯಾಲಕ್ಸಿ ಆಫ್ ಲೀಡರ್ಸ್ ಇದ್ದಾರೆ. ಮತ್ತೆ ರವಿಶಂಕರ್ ಅವರ ತಂದೆ ದೊಡ್ಡಸ್ವಾಮಿ ಗೌಡ್ರೆ, ಇಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಸೇರಿರ್ತಕ್ಕಂಥ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಗೆಳೆಯರೇ, ಆ ಹೆಣ್ಮಕ್ಳು ಎಲ್ಲ ಕೂತ್ಕೋಬೇಕು. ಏ ಕೂತ್ಕೊಳ್ರಿ, ಹೆಣ್ಮಕ್ಳೆಲ್ಲ ಕೂತ್ಕೋಬೇಕು. ಇನ್ನ ಅರ್ಧ ಗಂಟೆ ಸಭೆ ಮುಗೀತದೆ, ನೀವೆಲ್ಲ ಎದ್ದೋಗ್ತಾ ಇದ್ದೀರಿ ಅಂತಲೇನೆ ಮಂತ್ರಿಗಳು ಮಹಾದೇವಪ್ಪನವರು, ವೆಂಕಟೇಶ್ ಅವರು, ದಿನೇಶ್ ಅವರು, ಬೋಸರಾಜು ಅವರು, ಅವ್ರು ಯಾ ಬೈರತಿ ಸುರೇಶ್ ಅವರು, ಅವ್ರು ಯಾರು ಕೂಡ ಮಾತಾಡಲಿಲ್ಲ. ಅವರೆಲ್ಲರ ಪರವಾಗಿ, ಸರ್ಕಾರದ ಪರವಾಗಿ ನಾನು ಒಬ್ಬನೇ ಮಾತನಾಡ್ತಾ ಇದ್ದೇನೆ. ಅದರಿಂದ ದಯವಿಟ್ಟು ತಾವೆಲ್ಲರೂ ಕೂಡ ಸಹಕರಿಸಬೇಕು ಅಂತೇಳಿ ನಿಮ್ಮಲ್ಲಿ ಮನವಿಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಕೆ ಆರ್ ನಗರ ವಿಧಾನಸಭಾ ಕ್ಷೇತ್ರ ನನಗೆ ಬಹಳ ವರ್ಷಗಳಿಂದ ಆತ್ಮೀಯವಾಗಿರ್ತಕ್ಕಂಥ ಒಂದು ಕ್ಷೇತ್ರ. ನಾನು ಯಾವಾಗ ಬಂದು ನಮ್ಮ ಅಭ್ಯರ್ಥಿಗಳಿಗೆ ಮತ ಕೊಡಬೇಕು ಅಂತ ಕೇಳಿದಾಗ ಕೆ ಆರ್ ನಗರದ ಜನ ಸ್ಪಂದಿಸಿದ್ದಾರೆ. ಅದಕ್ಕೋಸ್ಕರ ಕೆ ಆರ್ ನಗರದ ಎಲ್ಲ ಮತದಾರರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಸುಮಾರು ಐನೂರ ಹದಿಮೂರು ಕೋಟಿ ರೂಪಾಯಿಗಳಿಗೆ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಯನ್ನು ಮಾಡ್ತಾ ಇದ್ದೇವೆ. ನಾನೂರ ನಾಲ್ಕು ಕೋಟಿ ರೂಪಾಯಿಗಳ ಶಂಕುಸ್ಥಾಪನೆ, ಸುಮಾರು ನೂರ ಒಂಬತ್ತು ಕೋಟಿ ರೂಪಾಯಿಗಳ ಉದ್ಘಾಟನೆ. ಈ ಕಾರ್ಯಕ್ರಮಗಳನ್ನು ಇವತ್ತು ಕೆ ಆರ್ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳು ಇವತ್ತು ಶಂಕುಸ್ಥಾಪನೆ ಉದ್ಘಾಟನೆ ಆಗಬೇಕಾದ್ರೆ ಅದಕ್ಕೆ ರವಿಶಂಕರ್ ಕಾರಣ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ರವಿಶಂಕರು ನನ್ನ ಹತ್ರ ಜಾಸ್ತಿ ಮಾತಾಡಲ್ಲ, ಆದ್ರೆ ಕೆಲಸ ಮಾಡಿಸ್ತಾರೆ. ಹಾಗಾಗಿ ಅಭಿವೃದ್ಧಿ ಈ ಕ್ಷೇತ್ರದಲ್ಲಿ ಮಾಡಿಸೋದ್ರಲ್ಲಿ ರವಿಶಂಕರ್ ಅವರು ಯಾವಾಗಲೂ ಕೂಡ ಮುಂದಾಗಿರ್ತಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬೋಸರಾಜ್ ಅವರು ಸಣ್ಣ ನೀರಾವರಿ ಮಂತ್ರಿಗಳು ಸುಮಾರು ನೂರ ತೊಂಬತ್ತೇಳು ಕೋಟಿ ರೂಪಾಯಿಗಳಿಗೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆಯನ್ನು ಅವರು ಒಂದೇ ಇಲಾಖೆಯಲ್ಲಿ ಮಾಡಿದ್ದಾರೆ. ಹಾಗೇನೆ ದಿನೇಶ್ ಗುಂಡೂರಾವ್ ಅವರು ಕೂಡ ಮಕ್ಕಳು ಮತ್ತು ತಾಯಿಯ ಆಸ್ಪತ್ರೆ,
ಸಾಲಿಗ್ರಾ ಸಾಲಿಗ್ರಾಮ ಸಾರ್ವಜನಿಕ ಆಸ್ಪತ್ರೆ,
ಸಾರ್ವಜನಿಕ ಸಾಲಿಗ್ರಾಮದಲ್ಲಿ ಸಾರ್ವಜನಿಕ ಆಸ್ಪತ್ರೆ, ಅದರ ಉದ್ಘಾಟನೆಯೂ ಕೂಡ, ಗುದ್ಲಿ ಪೂಜೆ ಸಾರಿ ಶಂಕುಸ್ಥಾಪನೆಯೂ ಕೂಡ ಮಾಡ್ತಾ ಇದ್ದೀವಿ.
ಸಾಲಿಗ್ರಾಮ ಬುದ್ಧ ಪೂಜೆ.
ನಾನು ರವಿಶಂಕರ್ಗೆ ಹೇಳಿದೆ, ಈಗ ಏನಪ್ಪ ಒಂದೇ ಸಾರಿ ಎಲ್ಲ ಮಾಡಿಸ್ತಾ ಇದೀಯಾ ಅಂತ. ನಾನು ಇಲ್ಲ ಸರ್, ನನಗೆ ಜನಗಳಿಗೆ ಮಾತು ಕೊಟ್ಬಿಟ್ಟಿದ್ದೀನಿ, ನಾವು ಮಾಡಲೇಬೇಕು ಅಂತೇಳಿ.
ಅವರು ಹೇಳಿದ್ರು, ನಾನು ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವೇ ನಮ್ಮ ಮಾಲೀಕರು, ಕ್ಷೇತ್ರದ ಅಭಿವೃದ್ಧಿ ಮಾಡ್ತಕ್ಕಂಥದ್ದು, ಜನರ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡ್ತಕ್ಕಂಥದ್ದು ಸರ್ಕಾರದ ಮತ್ತು ಶಾಸಕರ ಕರ್ತವ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಹಳ ಜನ ಟೀಕೆ ಮಾಡ್ತಾರೆ. ಏನಂತ ಟೀಕೆ ಮಾಡ್ತಾರೆ ಅಂತಂದ್ರೆ, ಜೆ ಡಿ ಎಸ್ನವರು ಬಿ ಜೆ ಪಿಯವರು, ವಿಶೇಷವಾಗಿ ಬಿ ಜೆ ಪಿಯವರು ಜೆ ಡಿ ಎಸ್ನವರು ಇಬ್ಬರು ಟೀಕೆಯನ್ನು ಮಾಡ್ತಾರೆ. ಗ್ಯಾರಂಟಿ ಯೋಜನೆಗಳನ್ನ ಈ ಸರ್ಕಾರ ಮಾಡದ್ರಿಂದ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಈ ಸರ್ಕಾರದಲ್ಲಿ ದುಡ್ಡಿಲ್ಲ, ಹಾಗಾಗಿ ಏನೂ ಅಭಿವೃದ್ಧಿ ನಡೀತಾ ಇಲ್ಲ. ನಾನು ಅವ್ರಿಗೆ ಹೇಳ್ತೇನೆ, ಕೆ ಆರ್ ನಗರಕ್ಕೆ ಬಂದು ನೋಡಿ, ಇವತ್ತು ಐನೂರ ಹದಿಮೂರು ಕೋಟಿ ರೂಪಾಯಿಗಳಿಗೆ ಶಂಕುಸ್ಥಾಪನೆ ಉದ್ಘಾಟನೆ ಆಗ್ತಾ ಇದೆ. ಇವತ್ತು ಪಾಪರಾಗಿರ್ತಕ್ಕಂಥ ಸರ್ಕಾರ, ಹಣಕಾಸಿನ ಮುಗ್ಗಟ್ಟಿನಿಂದ ತೊಂದರೆಗೆ ಸರ್ಕಾರ ಇಷ್ಟೊಂದು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇತ್ತಾ? ತೊಂಬತ್ತು ಪರ್ಸೆಂಟ್ ಸಬ್ಸಿಡಿ ನೋಡಿ, ಇದನ್ನೆಲ್ಲ ಉಪಯೋಗಿಸ್ಕೋಬೇಕು ನೀವು. ಉಪಯೋಗಿಸ್ಕೊಂಡು ಹೆಚ್ಚು ಬೆಳೆಯುವ, ಈಗ ಕೆ ಆರ್ ನಗರ ಇದೆಯಲ್ಲ, ಹೆಚ್ಚು ಭತ್ತ ಬೆಳೀತಕ್ಕಂಥ ಪ್ರದೇಶ, ಹೆಚ್ಚು ಭತ್ತ ಬೆಳೀತಕ್ಕಂಥ ಪ್ರದೇಶ. ಈ ಯಂತ್ರೋಪಕರಣಗಳನ್ನ ಉಪಯೋಗಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದ್ರಿಂದ ಜನ ಆಕ್ರೋಶ ಇರ್ತಕ್ಕಂಥದ್ದು ರಾಜಕೀಯವಾಗಿ ಹೊರತು ಜನರಲ್ಲಿ ನಿಜವಾಗಿ ಆಕ್ರೋಶ ಇಲ್ಲ. ನಿಮಗೆ ಆಕ್ರೋಶ ಇದ್ದಿದ್ರೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕೆ ಆರ್ ನಗರದಲ್ಲಿ ಈ ಕಾರ್ಯಕ್ರಮಕ್ಕೆ ಬರ್ತಾ ಇರಲಿಲ್ಲ. ಜನರಿಗೆ ಸಂತೋಷ ಇರೋದ್ರಿಂದ, ತೃಪ್ತಿ ಇರೋದ್ರಿಂದ, ಈ ಸರ್ಕಾರದ ಮೇಲೆ ಅಭಿಮಾನ ಇರೋದ್ರಿಂದ ಈ ಸರ್ಕಾರ ಕೆಲಸ ಮಾಡ್ತದೆ, ಕೊಟ್ಟ ಮಾತಿನಂತೆ ನಡ್ಕತ್ತದೆ. ಈಗ ಯಾಕಂದ್ರೆ ನಾನು ಇದನ್ನ ಸುಳ್ಳು ಹೇಳಕ್ ಹೋಗೋದಿಲ್ಲ. ಕಳೆದ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ನಾನು ಅಧಿಕಾರದಲ್ಲಿದ್ದಾಗ ನೂರ ಅರವತ್ತೈದು ಭರವಸೆಗಳನ್ನ ಕೊಟ್ಟಿದ್ದು.
ನೂರ ಅರವತ್ತೈದು ಭರವಸೆಗಳಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸಿದ್ದೇವೆ. ನಾವು ಮ್ಯಾನಿಫೆಸ್ಟೋನಲ್ಲಿ ಏನ್ ಭರವಸೆಗಳು ಕೊಟ್ಟಿದ್ದೋ ಅದಲ್ದೇನೆ, ಅವುಗಳಲ್ದೇನೆ ಮೂವತ್ತು ಕಾರ್ಯಕ್ರಮಗಳನ್ನ ಅಡಿಷನಲ್ ಆಗಿ ಕೊಟ್ಟಿದ್ದೇವೆ. ಈಗ ಐನೂರ ತೊಂಬತ್ಮೂರು ಕಾರ್ಯಕ್ರಮಗಳನ್ನ ಐನೂರ ತೊಂಬತ್ಮೂರು ಕಾರ್ಯಕ್ರಮಗಳನ್ನ ಈ ವಿಧಾನಸಭಾ ಚುನಾವಣೆಗಿಂತ ಮುಂಚಿತವಾಗಿ ಕೊಟ್ಟಿದ್ದು. ಈಗಾಗಲೇ ಎರಡು ವರ್ಷ ತುಂಬಿದೆ. ಎರಡು ವರ್ಷದಲ್ಲಿ ಇನ್ನೂರ ನಲವತ್ತೆರಡು ಇನ್ನೂರ ನಲವತ್ತೆರಡು ಭರವಸೆಗಳನ್ನು ಈಡೇರಿಸಿದ್ದೇವೆ. ಇನ್ನೂರ ನಲವತ್ತೆರಡು ಭರವಸೆಗಳನ್ನು ಈಡೇರಿಸಿದ್ದೇವೆ. ಇನ್ನು ಉಳಿದ ಮೂರು ಮೂರು ವರ್ಷದ ಅವಧಿ ಇದೆ ನಮಗೆ. ಈ ಮೂರು ವರ್ಷದಲ್ಲಿ ಉಳಿದ ಎಲ್ಲ ಭರವಸೆಗಳನ್ನು ಕೂಡ ಈಡೇರಿಸ್ತೇವೆ, ಆ ವಿಶ್ವಾಸ ನನಗಿದೆ ಅಂತಕ್ಕಂಥ ಮಾತುಗಳನ್ನು ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಿಜೆಪಿಯವರು ಏನು ಮಾಡಲಿಲ್ಲ, ಲೂಟಿ ಹೊಡೆದು ಹೊಂಟೋದ್ರು, ಲೂಟಿ ಹೊಡೆದು ಹೊಂಟೋದ್ರು. ಅವರು ಅಧಿಕಾರದಲ್ಲಿದ್ದಾಗ ಎರಡು ಲಕ್ಷದ ಎಪ್ಪತ್ತು ಸಾವಿರ ಕೋಟಿ ಎರಡು ಲಕ್ಷದ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳಿಗೆ ಹಣ ಇಲ್ದೇನೆ, ದುಡ್ಡು ಇಲ್ದೇನೆ ಮಂಜೂರಾತಿ ಕೊಟ್ಬಿಟ್ರು. ಎರಡು ಲಕ್ಷದ ಎಪ್ಪತ್ತು ಸಾವಿರ ಕೋಟಿಗೆ ಮಂಜೂರಾತಿ ಇಲ್ದೇನೆ ಹಣ ಕಾರ್ಯಕ್ರಮಗಳನ್ನ ಪ್ರಾರಂಭ ಮಾಡಿದ್ರು. ಯಾಕೆ ಗೊತ್ತಾ? ದುಡ್ಡು ಹೊಡಿಲಿಕ್ಕೋಸ್ಕರ, ದುಡ್ಡು ಹೊಡಿಲಿಕ್ಕೋಸ್ಕರ. ಆ ಎಲ್ಲ ಭಾರ ನಮ್ಮ ಮೇಲೆ ಬಿದ್ದ್ಬಿಡ್ತು. ಬಸವರಾಜ್ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿರುವಾಗ ಒಂದು ಲಕ್ಷದ ಅರವತ್ತಾರು ಸಾವಿರ ಕೋಟಿ ರೂಪಾಯಿಗಳಿಗೆ ಮಂಜೂರಾತಿಯನ್ನು ಕೊಟ್ಟರು ಎಂ ಎಲ್ ಎಗಳಿಗೆ. ಒಂದು ಲಕ್ಷದ ಅರವತ್ತಾರು ಸಾವಿರ ಕೋಟಿ. ಇವನ್ನೆಲ್ಲ ಇಂಥ ಭಾರ ಹೊತ್ಕೊಂಡು ನಾವು ಎಲ್ಲ ಜನಪರ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ, ಜನಪರ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ, ಇನ್ನೂ ಕೂಡ ಮಾಡ್ತೇವೆ. ರವಿಶಂಕರ್ ಇನ್ನ ಮೂರು ವರ್ಷ ಈ ಅವಧಿನಲ್ಲಿ ಮೂರು ವರ್ಷ ಎಂ ಎಲ್ ಎ ಆಗಿರ್ತಾರೆ, ಮೂರು ವರ್ಷ ಎಂ ಎಲ್ ಎ ಆಗಿರ್ತಾರೆ. ನಿಮ್ಮ ಆಶೀರ್ವಾದದಿಂದ ಅವರು ಗೆದ್ದು ಬಂದಿದ್ರು. ಕೆ ಆರ್ ನಗರದಲ್ಲೆಲ್ಲ ಹಾಳು ಮಾಡಿದ್ರು.
ಅವ್ರು ಗೆದ್ದು ಬಂದಿದ್ದಾರೆ, ಒಳ್ಳೆ ವ್ಯಕ್ತಿ. ಅವರನ್ನ ಮುಂದಿನ ಚುನಾವಣೆಯಲ್ಲೂ ಕೂಡ ನೀವು ಆಶೀರ್ವಾದ ಮಾಡಬೇಕು. ಕೆಲಸಗಾರ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾರೆ ಕೆಲಸ ಮಾಡಲಿಕ್ಕೆ. ಇವತ್ತು ಬರೀ ಬೋಸರಾಜು ಸಣ್ಣ ನೀರಾವರಿ ಒಂದರಲ್ಲಿ ನೂರ ತೊಂಬತ್ತೇಳು ಕೋಟಿ, ನೂರ ತೊಂಬತ್ತೇಳು ಕೋಟಿ ಬಹಳ ವರ್ಷಗಳಿಂದ ನೆನಗುದಿ ಬಿದ್ದಿದ್ದು.
ಈ ವರ್ಷ ಈ ಬಾರಿ ನೂರ ಮೂವತ್ತೈದು ಕೋಟಿ ಹೊಸ ಕಾಮಗಾರಿ.
ಆ ಹೊಸ ಕಾಮಗಾರಿ ಎಲ್ಲ ಶಂಕುಸ್ಥಾಪನೆ ಆಗವು, ಇವೆಲ್ಲ ಸೇರಿ ಉದ್ಘಾಟನೆ, ಶಂಕುಸ್ಥಾಪನೆ ಉದ್ಘಾಟನೆ ಆಗ್ತಕ್ಕಂಥವೆಲ್ಲ ಸೇರಿ ನೂರ ತೊಂಬತ್ತೇಳು ಕೋಟಿ, ನೂರ ತೊಂಬತ್ತೇಳು ಕೋಟಿ.
ನೂರ ಮೂವತ್ತೈದು ಹ್ಞೂ ತೊಂಬತ್ತೇಳು.
ನೋಡಿ, ಬೆಲೆ ಏರಿಕೆ ನಮ್ಗೆ ಆಗಿದೆ ಅಂತ ಹೇಳ್ತಾರೆ. ನಾವು ಹಾಲಿನ ದರ ನಾಲ್ಕು ರೂಪಾಯಿ ಹೆಚ್ಚಿಗೆ ಮಾಡಿದೆವು. ನಾಲ್ಕು ರೂಪಾಯಿ ಹೆಚ್ಚಿಗೆ ಮಾಡಿ ನಾವು ಒಂದು ರೂಪಾಯಿನೂ ಸರ್ಕಾರ ತಗೊಳ್ಳಿಲ್ಲ. ಕೆ ಎಂ ಎಫ್ ತಗೋಬೇಡಿ ಅಂತ ಹೇಳಿದೆ, ಯೂನಿಯನ್ ತಗೋಬೇಡಿ ಅಂತ ಹೇಳಿದೆ, ಸಂಪೂರ್ಣವಾಗಿ ರೈತರಿಗೆ ಅದನ್ನು ವರ್ಗಾವಣೆ ಮಾಡಿ ಅಂತ ಹೇಳಿದೆ ನಾನು. ರೈತರಿಗೆ ವರ್ಗಾವಣೆ ಮಾಡಿದೀವೋ ಇಲ್ಲ? ಆ? ನಾಲ್ಕು ರೂಪಾಯಿ ಹೆಚ್ಚು ಮಾಡೋದು. ಇಲ್ಲೇ ವೆಂಕಟೇಶ ಇದ್ದಾನೆ, ಪಶುಸಂಗೋಪನೆ ಸಚಿವ ವೆಂಕಟೇಶ ಇದ್ದಾನೆ. ವೆಂಕಟೇಶ್ ಮತ್ತು ರಾಜಣ್ಣ ಒತ್ತಾಯ ಮಾಡಿದ್ರು, ಐದು ಐದು ರೂಪಾಯಿ ಕೊಡಬೇಕು, ಆರು ರೂಪಾಯಿ ಕೊಡಬೇಕು ರೈತರಿಗೆ ಅಂತ ಹೇಳಿದ್ರು. ಆದರೆ ನಾನು ಹೇಳಿದೆ, ಐದು ರೂಪಾಯಿ ನಾಲ್ಕು ರೂಪಾಯಿ ಎಲ್ಲ ಸ್ವಲ್ಪ ಜಾಸ್ತಿ ಆಗ್ತದೆ, ನಾಲ್ಕು ರೂಪಾಯಿ ಮಾಡೋಣ. ಇಷ್ಟಾದರೂ ಕೂಡ ಮಾರಾಟದ ಬೆಲೆ ಪಕ್ಕದ ರಾಜ್ಯಗಳಿಗಿಂತ ನಮ್ಮಲ್ಲಿ ಕಡಿಮೆ ಇದೆ, ಪಕ್ಕದ ರಾಜ್ಯಗಳಲ್ಲಿ ಗಿಂತ ಕಡಿಮೆ ಇದೆ. ಪಕ್ಕದ ರಾಜ್ಯಗಳಲ್ಲಿ ಐವತ್ತೆರಡು ರೂಪಾಯಿಗಿಂತ ಜಾಸ್ತಿ ಇದೆ ಮಾರಾಟದ ಬೆಲೆ, ನಮ್ಮಲ್ಲಿ ನಲವತ್ತಾರು ರೂಪಾಯಿ ಮಾರಾಟದ ಬೆಲೆ. ಸೊ ಇದರಿಂದ ನಾವು ಏನೇನು ಹೆಚ್ಚಿಗೆ ಮಾಡಿದ್ದೋ, ಈಗ ಬಿಜೆಪಿಯವರು ಅವ್ರು ಹೆಚ್ಚಿಗೆ ಮಾಡಿರೋದನ್ನ, ನರೇಂದ್ರ ಮೋದಿಯವರು ಹೆಚ್ಚಿಗೆ ಮಾಡಿರೋದನ್ನ ಮಾತಾಡೋದೇ ಇಲ್ಲ. ನಿಮಗೆ ಒಂದು ಉದಾಹರಣೆ ಕೊಡಬೇಕು ಅಂತಂದ್ರೆ ಒಂದು ಉದಾಹರಣೆ ಕೊಡಬೇಕು ಅಂತಂದ್ರೆ ಡೀಸೆಲ್ ಮೇಲೆ ಎಕ್ಸೈಸ್ ಡ್ಯೂಟಿ ಮೂರು ರೂಪಾಯಿ, ಮನಮೋಹನ್ ಸಿಂಗ್ ಅವರು ಇದ್ದಾಗ ಮೂರು ರೂಪಾಯಿ ನಲವತ್ತೈದು ಪೈಸೆ ಇತ್ತು. ಇವರು ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದ ಮೇಲೆ ಮೂವತ್ತ ಎಂಟು ರೂಪಾಯಿ ಅಲ್ಲ, ಮೂವತ್ತೆರಡು ರೂಪಾಯಿ, ಮೂವತ್ ಮೂರು ರೂಪಾಯಿ ನಲವತ್ತೈದು ಪೈಸೆಯಿಂದ ಮೂರು ಮೂವತ್ತು ರೂಪಾಯಿ ಮೂವತ್ತೆರಡು ರೂಪಾಯಿ ಎಂಬತ್ತು ಪೈಸೆ ಆಗೋಯ್ತು.
ಅವತ್ತು ಡೀಸೆಲ್ ಬೆಲೆ ಎಷ್ಟಿತ್ತು ಗೊತ್ತಾ? ನಲವತ್ತಾರು ರೂಪಾಯಿ. ಇವತ್ತೆಷ್ಟಿದೆ? ಆ? ತೊಂಬತ್ತೊಂದು ರೂಪಾಯಿ. ಯಾರು ಹೆಚ್ಚು ಮಾಡಿದ್ದು ಇದನ್ನ? ನಾವಾ? ಆ? ಪೆಟ್ರೋಲ್ ಬೆಲೆ ಎಪ್ಪತ್ತೊಂದು ರೂಪಾಯಿ ಇತ್ತು ನರೇಂದ್ರ ಮೋದಿ ಅವರು ಬರೋದಕ್ಕಿಂತ ಮುಂಚಿತವಾಗಿ. ಇವತ್ತು ನೂರ ಎರಡು ರೂಪಾಯಿ. ನೂರ ಎರಡು ತಾನೇ ಪೆಟ್ರೋಲು? ಆ? ನೂರ ಎರಡು ರೂಪಾಯಿ.